ವಾರ್ಡಿಂದ ಜನ ಸೇರಿ ಅದನ್ನು ಆಚರಣೆ ಮಾಡಬೇಕು ಶ್ರೀಕೃಷ್ಣ ಜನ್ಮಾಷ್ಟಮಿನ ಅಂತಿದ್ದೀವಿ. ಆ ಟೈಮ್ಗೆ ನಾವು ಬರ್ತೀವಿ, ಗುರುಜಿ ಇರ್ತಾರೆ, ನಿಮಗೆಲ್ಲ ಮಾಹಿತಿ ಕೊಡ್ತಾರೆ. ಸ್ವಲ್ಪ ಹೊತ್ತು ಸೇರೋಣ, ಒಂದು ಎರಡು ಗಂಟೆ ಒಂದು ಕಡೆ ಸೇರೋಣ. ಸಮಯ ಈ ಸಂಜೆ ಟೈಮ್ ಬೇಡ, ಬೆಳಗ್ಗೆನೂ ಬೇಡ, ಕೆಲಸ ಇರ್ತದೆ ಮಾತೆಯರಿಗೆ, ಸಂಜೆನೂ ಅದು ಇದು ಕ್ಲಾಸ್ ಇರ್ತದೆ. ಮಧ್ಯದಲ್ಲಿ ಸ್ವಲ್ಪ ನಾವೊಂದು ಒಂದು ಎರಡು ಗಂಟೆ ಕೂತು ಒಬ್ಬರು ಒಂದು ಒಳ್ಳೆ ಭಾಷಣ ಮಾಡ್ತಾರೆ, ಒಂದು ಗಂಟೆ ದೇಶದ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಒಂದು ಸ್ವಲ್ಪ ವಿಷಯ ತಿಳಿಸ್ತಾರೆ. ನಾವು ಇನ್ನೊಂದಷ್ಟು ನಮ್ಮ ಚಟುವಟಿಕೆಗಳು, ಕೃಷ್ಣನ ವೇಷ ಹಾಕುವಂಥವು ಮಕ್ಕಳಿದ್ದರೆ ನಮ್ಮ ಮನೆಯಲ್ಲಿ ವಿಶೇಷವಾಗಿ ಒಂದು ಆಚರಣೆ ಮಾಡೋಣ. ಇಪ್ಪತ್ತೇಳನೇ ತಾರೀಕು ಬರ್ತದೆ ಅದು, ಅಷ್ಟಮಿ ರೋಹಿಣಿ ನಕ್ಷತ್ರದಲ್ಲಿ ಅದು ಕೃಷ್ಣ ಜನ್ಮಾಷ್ಟಮಿ ಮಾಡೋದು. ಇಪ್ಪತ್ತೇಳು ಬರ್ತದೆ, ಮಂಗಳವಾರ ಇರ್ತದೆ ಅವತ್ತಿಗೆ. ಸಾಧ್ಯವಾದಷ್ಟು ಅವತ್ತಿಗೆ ಮಾಡ್ಬೋದು ಅಂತ, ಆಗಲಿಲ್ಲ ಅಂದರೆ ವಾರದಲ್ಲಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಒಂದು ವಾರದ ನಾ ಯಾಕಂದರೆ ಏಕಕಾಲದಲ್ಲಿ ಎಲ್ಲ ತಾಲೂಕಲ್ಲಿ ಕಷ್ಟ ಆದರೆ ಒಂದೊಂದು ತಾಲೂಕಲ್ಲಿ ನಿಶ್ಚಯ ಮಾಡಿ ಇಲ್ಲಿನ ಲೋಕಲ್ಲು ಪರಿಸ್ಥಿತಿಗೆ ಅನುಗುಣವಾಗಿ ಒಂದು ನಿಶ್ಚಯ ಮಾಡೋಣ. ನೀವೆಲ್ಲರೂ ಸಹಕಾರ ಕೊಡಿ, ಧರ್ಮ ಉಳಿಸುವಂಥ ಕೆಲಸ ಮಾಡೋಣ. ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ಉಳಿದ್ರೆ ಮಾತ್ರ ನಾವೆಲ್ಲ ಉಳಿಯೋದು. ಹಾಗಾಗಿ ಯೋಗ ಒಂದು ಯೋಗ ಸಮತೋಲನ ಸ್ಥಿತಿಲಿ ನಮ್ಮ ದೇಹದ ಮನಸ್ಸು, ದೇಹ ಎಲ್ಲನೂ ಸಮತೋಲನ ಸ್ಥಿತಿಲಿ ಇಡುತ್ತೆ ಅಂತ. ಅದಕ್ಕೋಸ್ಕರ ಯೋಗ ಇವತ್ತಿನ ಪಾಶ್ಚಾತ್ಯರು ಇದ್ರ ಪ್ರಭಾವದಿಂದ ಅವರು ಹೆಚ್ಚೆಚ್ಚು ಆಕರ್ಷಿತರಾಗಿ ತುಂಬ ಕಲಿತಾ ಇದ್ದಾರೆ. ಆದರೆ ಈ ದೇಶದಲ್ಲೇ ಹುಟ್ಟಿದಂಥ, ಈ ಭೂಮಿಲಿ ಹುಟ್ಟಿದಂಥ ಯೋಗ ನಮ್ಮ ದೇಶದಲ್ಲೇ ಅದು ಸರಿಯಾದ ರೀತಿಯಲ್ಲಿ ಅದು ಉಪಯೋಗ ಮಾಡ್ಕತಿಲ್ಲ ನಮ್ಮ ಜನ. ಏನೋ ಇತ್ತೀಚೆಗೆ ಈ ಪೀಳಿಗೆಯವರಾರು ಕಾಲೇಜು ಅಂಥದವರು ಕೂಡ ಇವತ್ತು ಯೋಗಕ್ಕೆ ಆಕರ್ಷಿತರಾಗ್ತಾ ಇದ್ದಾರೆ. ಆರೋಗ್ಯ ಸಮಸ್ಯೆನ ಎದುರಿಸಿ ಸಾಕಷ್ಟು ಆಸ್ಪತ್ರೆಗೆ ದುಡ್ಡು ಕೊಟ್ಟು ಈ ಉಚಿತವಾಗಿ ಸಿಕ್ಕುವಂಥ ಈ ಯೋಗನ ಸರಿಯಾದ ರೀತಿಯಲ್ಲಿ ಕಲ್ತ್ಕೊಂಡ್ರೆ ಭಾಳ ಜೀವನದಲ್ಲಿ ಆನಂದ ಕಾಣ್ಬೋದು ಅಂತ ಹೇಳ್ತೀನಿ. ಹಾಗಾಗಿ ಎಲ್ರಿಗೂ ಧನ್ಯವಾದ. ನಾವು ಏನೋ
ಧನ್ಯವಾದ.
ನೀವು ಮುಂದುವರಿಸಿ.
ಅವಕಾಶ ಸಿಕ್ಕಿದೆ, ಬಂದಿದ್ದೀವಿ.